ಸೊ ಹಲೋ ಸ್ನೇಹಿತರೆ, ಇದು Nammuru_for_you YouTube channel. So ಇವಾಗ ಬಂದಿದ್ದೀವಿ. ಯಾವ ಬೆಟ್ಟ ಆಯ್ತು ಮಚ್ಚ?
ಕೊಲಗಪ್ಪರ ಪೀಕ್.
ಯಾವುದು?
ಕೊಲಗಪ್ಪರ ಪೀಕ್.
ಇದು ಹೇಳಕ್ಕೂ ಗೊತ್ತಲ್ಲ ಅವ್ನಿಗೆ.
ಏ ಅದೇ ನೋಡಬೇಕಿದ್ರೆ.
ಏನಂತ?
ಕೊಲಗಪ್ಪರ.
ಕೋಲಗಪ್ಪರ ಎಲ್ಲಿರೋದು?
ಕೇರಳ ಹೋಯ್ ನೋಡು.
ಯಾಕೆ ಹಿಂಗೆಲ್ಲ ಸುಸ್ತಾಗಿ ಕುತ್ಕೊಬಿಟ್ಟವ್ರಲ್ಲ?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹತ್ತಿ ಹತ್ತಿ ನೋಡಿ ಬ್ರೋ, ತೋರ್ಸಿ ಆ ಕಡೆ ನೋಡಿ ಬ್ರೋ ಅಲ್ಲಿ.
ಎಲ್ಲ ನನ್ನ ಮಗನ ಅವಸ್ಥೆ.
ಓ ರಕ್ಷಿತಾ.
ಯಾರ ಅವಸ್ಥೆ?
ರಕ್ಷಿತಾ ಅವರೇ.
ಕಾಣಿಸ್ತಲ್ಲ ಕಣವ್ರು.
ಬನ್ರಿ.
ಓನ್ಲಿ.
ಬನ್ನಿ ಬನ್ನಿ ಜನರೇ.
ಈಗ ಹತ್ತದ ಬೇಡವಾ?
ಹತ್ತಣ ಹತ್ತಣ.
ಇಷ್ಟೇ ಬಂದಿವ.
ನಡೀರಿ.
ಇನ್ನೊಂದ್ ಸ್ವಲ್ಪ ಹತ್ತಕ್ಕಾಗಲ್ವಾ? ಅಷ್ಟೇ.
ನಡುಗುತ್ತೆ ಕಾಲಷ್ಟೇ.
ಅಲ್ಲಿ
ಇಲ್ಲ ಯಾಕೆ ಆಗತ್ತಪ್ಪ ಮೇಲೆ?
ತಂದಿರೋ ಬಟ್ಟೆನೆಲ್ಲ ಹಗ್ಗ ಕಟ್ಟಿ ಆರಾಮಾಗಿ ಇಳಿಬೋದು.
ಅಲ್ವಾ? ಹಾಕೊಂಡಿರ್ತಾನೆ. ಒಳ್ಳೆ ರೂಟು.
ಈಗ ಯಾವ್ದಾದ್ರು ಸ್ವಿಮ್ಮಿಂಗ್ ಪೂಲ್ ಅವಶ್ಯಕತೆ ಇದೆ.
ಐಸ್ಲ್ಯಾಂಡ್ ಹೋಗೋಣ, ಐಸ್ಲ್ಯಾಂಡ್.
ಅಲ್ಲಿ ನೀರಲ್ಲಿ ಆಟ ಆಡ್ಬೋದಾ?
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಇಲ್ಲೇ ಸುಸ್ತಾದ್ರೆ ಡ್ರೈವಿಂಗ್ ಯಾರು ಮಾಡ್ತಾರೆ? ಆ?
ಬೀಚ್ ಯಾವ್ದು ಆಟ ಆಡಕ್ಕಿದ್ಯಾ? ಆಟ ಆಡಕ್ಕೆ.
ನೀರಿನಲ್ಲಿ ಬಾತುಕೊಳ್ಳಿ, ನೀರಿನಲ್ಲಿ ಬಾತುಕೊಳ್ಳಿ, ನೀರಿನಲ್ಲಿ ಮೂಗು ಕಪ್ಪೆ.
ನೋಡ್ರಿ ನೋಡ್ರಿ. ಏ ಅವ್ರು ಕರಿಯೋ.
ರಕ್ಷಿತಾ ಬಮ್ಮ, ನಾನು ಮುಂದೆ ಬಿಡ್ತೀನಿ ಬಮ್ಮ, ತಪ್ಪಿಸ್ಕೊಬಿಟ್ಟಿ ಆಮೇಲೆ.
ಸ್ನೇಹಿತರೆ, ಇವತ್ತಿನ ನಮ್ಮ ವ್ಲಾಗ್ ಬಂದು ಕೇರಳದಲ್ಲಿ. ಓಕೆ, ಸೊ ಹತ್ತುತ್ತಾ ಇದೀವಿ. ಯಾವುದೋ ಬೆಟ್ಟ ಗುರು ಇದು, ಹೆಂಗೈತಿ ಇದು?
ತಮ್ಮ ಇನ್ನೊಂದು ಸ್ವಲ್ಪ ಕಂತೆ. ಅವತ್ತು ರಾಣಿಜರಿಗೆ ಹಿಂಗೆ ಮಾಡ್ತೆ, ಆಗಲ್ಲ ಆಗಲ್ಲ ಅಂದ್ಬಿಟ್ಟು ಆಮೇಲೆ ಚೆನ್ನಾಗಿ
ಮ್ಯಾನೇಜ್ಮೆಂಟ್ ಕರ್ಕೊಬಾರ ನೀಟಾಗ್ಲ.
ನಡಿ ನಡಿ.
ಕಮಾನ್ ಕಮಾನ್. ಸೊ ಹತ್ತುತ್ತಾ ಇದೀವಿ.
ಅದು ಬಿಟ್ಟಿ ರಕ್ಷಿತಾ.
ನಾನಂತೂ ಬೇವುತ್ತೋಗಿದ್ದೀನಿ.
ಲಾಸ್ಟ್.
ಆಗ್ತಾ ಇಲ್ಲ.
ನಾಳೆ ಬಸ್ ಬಂದಿದೆ ಅನ್ಸುತ್ತೆ ರಕ್ಷಿತಾ.
ದೇವ್ರಣೆ ಆಗ್ತಾ ಇಲ್ಲ.
ಯಾರೋ ಬಂದಿಲ್ಲ. ಇಲ್ಲಿ ಬಂತ, ಯಾವ್ದು ಬಂತ ಈಗ ನೋಡಿ.
ಸೊ ಹತ್ತದು ಇನ್ನೂ ಇದೆ. So vlog to be continue.
Next video.
Next video.
Happy Onam uncle.
So finally ಬಂದ್ವಿ ಮೇಲ್ಗಡೆ. ಸೊ ವ್ಯೂ ನೋಡ್ಬೋದು, ವ್ಯೂ ಹೆಂಗಿದೆ ಅಕ್ಕ? ಭಯ ಏನಿಲ್ಲ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ನಿಮ್ಮ ಹಿಂದೆ ನಾವು ಇದೀವಿ, ನೀವು ಹತ್ಬೇಕು.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನೋಡಿ ಇಲ್ಲಿ ಒಳಗಡೆಯಿಂದನೂ ಹೋಗ್ಬೋದು ಅಲ್ಲಿ. ಮಚ್ಚ ನಡಿ ಮಚ್ಚ ಅಲ್ಲಿಂದ. ಆಯ್ ಮಚ್ಚ ನಡಿ ಮಚ್ಚ, ನಾವು ಅಲ್ಲಿ ಜಾಗ ಇಲ್ದ್ರೆ ನಾವು ಜಾಗ ಮಾಡ್ಕೋಗೋದ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಸೀರಿಯಸ್ಲಿ ನಾನ್ ಬರಲ್ಲ, ನೀನ್ ಹೋಗು. ನಿನ್ ಮುಖ
Hello guys.
Hello hello.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದೇಣೋ.
ಸೊ ಫೈನಲಿ ರೀಚ್ ಆಗಿದ್ದೀವಿ ಟಾಪ್ ಆಫ್ the mountain.
Suri by, एक ಫೋಟೋ ತೆಗೀರಿ ಬೈ.
ಹಲೋ.
ಯಾವ್ದು ಬ್ರೋ? ನಾನು ವಿಡಿಯೋನೇ ಮಾಡ್ತಿದ್ದೀನಿ, ಫೋಟೋ ಎಲ್ಲಿಗೆ ಬ್ರೋ? ವಿಡಿಯೋನೇ ಮಾಡ್ತಿದ್ದೀನಿ, ಏನಾರು ಹೇಳಂಗಿದ್ರೆ ಹೇಳು.
ಪುನೀತ್ ಬೈ, ರಿಷು ಬೈ, ಅರೆ ಸೂರಿ ಬೈ.
ಹಾಂ ಹೇಳಿ ಬ್ರೋ, ನಾನು ಫೋನ್ ವಿಡಿಯೋನೇ ಮಾಡ್ತಿದ್ದೀನಿ ಬ್ರೋ.
ಇಲ್ಲ ಇಲ್ಲ,
ಟಾಕ್ ಎನಿವನ್, ಏನಾದರೂ ಮಾತಾಡಿ.
ಅಷ್ಟೇನೆ, ಏನಿಲ್ಲ.
ಏನಾದರೂ ಮಾತಾಡಿ ನಿಮ್ಗೆ ಅನ್ಸಿದ್ದು.
ಯೆಲ್ಲೋ ಕಲರ್ ವೈರ್ ಬಂದಿದೆ ನೋಡಿ ಕೇಬಲ್ ಇಂದ.
ದೂರದಿಂದಾನೆ.
ಆ ಕೇಬಲ್ನ ಎಕ್ಸ್ಚೇಂಜ್ ಮಾಡಿ ಮೀಡಿಯಾ ಕನ್ವರ್ಟರ್ ಇಂದ ಮಾಡಮ್ ಹಾಕಿ ಮಾಡಮ್.
ಪೋರ್ಟ್ರೈಟಲ್ಲಿ ತೆಗೀರಿ, ಚೆನ್ನಾಗಿ ಬರುತ್ತೆ ಪೋರ್ಟ್ರೈಟಲ್ಲಿ.
ಇರು ಇರು.
ಅಲ್ಲೋಗಿ ಇಲ್ಲಿಂದ ಬ್ಲರ್.
ಅಲ್ಲಿ ಅಲ್ಲಿ ಬಿಡ್ಬೇಕು, ಅಲ್ಲಿ ಬಿಡ್ಬೇಕು.
ಇಲ್ಲೇ ಸಾಕು.
ಹೌದು.
ದೂರದಿಂದ ಇರುತ್ತೆ, ಓಕೆನಾ?
So top of the mountain. So ಮೇಲ್ ಬಂದಿದ್ವಿ ಕೇರಳ. ಹೇಳಿ bro.
Come bro, come.
Dude, you soul insulting me.
ಈಗ ಆಯ್ತು, ವಿಡಿಯೋ ಮಾಡಿ ಫೋಟೋ ತೆಗಿವೆ. ಊಟ ವಿಡಿಯೋ ಮಾಡ್ಬಾ, ಫೋಟೋ ತೆಗಿವೆ.
ಬ್ರೋ, ಎಷ್ಟಕ್ಕೆ ಫಾಲೋವರ್ಸ್ ಐತೆ ನಿಂಗೆ?
ಏನು ಬ್ರೋ?
ಎಷ್ಟಕ್ಕೆ ಫಾಲೋವರ್ಸ್?
ಬ್ರೋ, ಕೆ ಎಲ್ಲ ಇಟ್ಕೊಳ್ಳಲ್ಲ ನಾವು.
ಎಮ್ಮೋ.
ಎಮ್ ಮಾತ್ರ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇವನು ಸಾಂಗ್ ಮಾಡಿ ಬ್ರೋ, 3 ದಿನ ಟ್ರೈನ್ ಮಾಡ್ಕೋಕ.
ನಾನು ಬರ್ತೀನಿ.
ಇಬ್ರು ಬೇಕಾ?
ಮಾಡಿ.
ಇವಳು ಎಷ್ಟು ತಿಂಡಿ ಪೋತಿ ಅಂದ್ರೆ ತಿಂತಾನೆ ಇರ್ತಾಳೆ.
ಅಲ್ಲ ಸೂರಿ.
ಎಲ್ಲಿ?
ಇಲ್ಲಿ ಇಲ್ಲಿ ನಾವ್ ಇಲ್ಲಿ ಬರ್ತೀವಿ, ನನ್ಗೆ ಬಾ ಅಂತ.
ಸೊ ಅದ ಮುಗಿಸ್ಕೊಂಡು ಸೊ ಇವಾಗ ಹಿಂಗೆ ಬಂದಿದ್ದು. ಮಣಿ ಮಾಮ್ಸ್. ಸೊ ಹತ್ತಿದ್ವಿ. ಎಸ್.
So totally final view point. So ಇದನ್ನು ನೋಡೋಕೆ ಅಲ್ಲಿಂದ ಬರಬೇಕಾಗಿತ್ತ ಗುರು? ಓಕೆ, ನೋಡಿದ್ವಿ, ಚೆನ್ನಾಗಿದೆ. ಸೊ ಇಡಕಲ್ ಕೇವಿಂದ ಸೊ ಇವಾಗ ಇಳಿದ್ವಿ. ಓಕೆ, ಚೆನ್ನಾಗಿತ್ತು.
ನಿಮಗೆ ತೋರ್ಸಕ್ಕಂತ ಆಗ್ತಲ್ಲ ನಮ್ಮ ಕೈಲಿ, ನಮಗೆ ಸುಸ್ತಾಗ್ತಿದೆ. So I can't able to show the place. Please don't mind, sorry for that.
ನಿನ್ನ ಇಂಗ್ಲೀಷ್ಗೆ ನನ್ನದೊಂದು ಅದೊಂದು ಇಟ್ಕೊಳ್ಳೋಣ. ಚೆನ್ನಾಗಿತ್ತು ಪ್ಲೇಸು, ನೋಡೋಣ. ಇವ್ರ ಹೆಸರು
ನೀವ್ಯಾರು ಬಂದರೆ ವಿಸಿಟ್ ಮಾಡಿ ಬೈ, ವಿಸಿಟ್ ಮಾಡಿ, ಬಂದು ವಿಸಿಟ್ ಮಾಡಿ ಬೈ.
ನೋಡಿ ಒಂದು ಸ್ವಲ್ಪ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಏನಾದ್ರು ಹೇಳಂಗಿದ್ರೆ ಹೇಳಿ,
ಏನು ನೋಡಿ, ಇಲ್ಲ ಸಬ್ಸ್ಕ್ರೈಬರ್ ಇದ್ದಾರೆ,
ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಏನು ಮಾಡಬೇಕು?
ಸಬ್ಸ್ಕ್ರೈಬರ್
ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಬೇಕಂತ.
ಅಷ್ಟೇ.
ಬಂದು ಪ್ಲೇಸ್ನ ವಿಸಿಟ್ ಮಾಡಿ. It's good place, enjoy the place.
ಹಾಂ ಹಾಂ,
ಇವನ ಮ್ಯಾನೇಜ್ಮೆಂಟ್ ನೋಡ್ಕೊಳ್ಳಿ.
Your expectations will
ನೋಡ್ಕೊಳ್ಳಿ, ಏನಾದರೂ ಬೇಕಿದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. I will sponsor the trip.
ಇವ್ರ ನಂಬರ್ನ
ಮ್ಯಾನೇಜ್ಮೆಂಟ್
ನಂಬರ್ ಹೇಳ್ಬಿಡು.
ಸ್ಕ್ರೀನ್ ಮೇಲೆ ಹಾಕ್ತೀನಿ, ಇವ್ರ ನಂಬರ್ನ.
Screen ಮೇಲೆ ನಂಬರ್ ಹಾಕ್ತಾರೆ, Please contact me.
ನಂಬರ್ ಹಾಕಪ್ಪ.
Cheap ರೇಟಲ್ಲಿ ಕರ್ಕೊಂಡು ಹೋಗ್ತೀನಿ.
97441 84904.
ಚೀಪ್ ರೇಟ್ ಇಲ್ಲ ಅಂದರೆ ಸೊ ಒಂದು ಪರ್ ಹೆಡ್ ಓನ್ಲಿ 100 ರುಪೀಸ್ಗೆ ಇಡೀ ಕೇರಳ ಸುತ್ತಿಸ್ತಾನೆ, ಇಡೀ ಕೇರಳ ಸುತ್ತಿಸ್ತಾನೆ.
ಯಾ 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 ಐಶೋ
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಬಂದು ಇವನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಬೈ.
ಸಂಜಯ್ ಅಂತ ಫೈನಲ್ ಇಯರ್ ಇಂಜಿನಿಯರಿಂಗ್ ಓದ್ತಾ ಇದ್ದೇನೆ, ವಿದ್ಯಾವರ್ಧಕ ಕಾಲೇಜಲ್ಲಿ.
ಕಟ್ಟಂಗ್ ನೋಡಿ, ನಿಮಗೆ ಗೊತ್ತು ನಮ್ಮೂರಲ್ಲಿ ಇರೋದು.
ಯಾರು ಹುಡುಗಿ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಇದ್ರೆ ಸೊ you can see.
ಸಪಕರತೋ Subscribe
ಹುಡುಗಿ ಸಬ್ಸ್ಕ್ರೈಬರ್ಸ್ ಇದ್ರೆ
ಕೆಲಸ ಮಾಡ್ತಾರೆ, ಸೌಂಡ್ ಕೇಳಿಸ್ತದ ನಿಮ್ದೆಲ್ಲ.
ಹುಡುಗಿರಿದ್ರೆ ನಮ್ ಕಡೆ ಒಂದು ಹುಡುಗ ಇದಾರೆ.
ಹಾಂ ಹೌದಾ?
ಬರೀ ಇಂಥದೇ.
ಹಾಂ okay.
ಏ ಒಂದಲ್ಲ ಕಣೆ, ತುಂಬಾ ಜನ ಇದ್ದಾರೆ.
And you just ತುಂಬಾ ಜನ ಇದ್ದಾರೆ.
ಎಲ್ಲ ಸಿಂಗಲ್ಸ್.
ಎಲ್ಲ ಸಿಂಗಲ್ಸನಾ?
All singles boys.
ನಾ ನಿಮ್ಮ ಕಡೆ ಯಾವ್ದಾರು ಒಂದು ಹೆಣ್ಣಿದೆ ನೋಡಿ ನಮಗೆ ಮದುವೆ ಆಗಕ್ಕೆ.
ಮೊದಲು ನಮ್ಮ ಇದೀಗ ನೋಡಿ ಸೂರ್ಯನಿಗೆ, ಆಮೇಲೆ ನಮಗೆ ನೋಡೋರಿ.
ನೋಡೋಣ.
ಯಾವಾಗ ನೋಡ್ತೀರಿ ಹೇಳಿ?
ಇಲ್ಲೇ ತೋರ್ಸು ಯಾರು ಬೇಕು ಅಂತ.
ಮೊನ್ನೆ ಯಾರ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಸೆಲೆಕ್ಟ್ ಮಾಡು.
ಅದು ನಿಮ್ಗೆ ಅನ್ಕೋತೀನಿ ಮೋಸ್ಟ್ಲಿ.
ಲೇಸ್ನ ಕಿತ್ಕೊತ ನೋಡು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ.
ಸೊ ಸ್ನೇಹಿತರೆ, ಎಲ್ಲ ಮುಗಿಸ್ಕೊಂಡು ಲಾಸ್ಟ್ ಇದೊಂದು ವ್ಯೂ ಪಾಯಿಂಟ್ಗೆ ಬಂದಿದ್ದೀವಿ. ಸೊ ನೋಡ್ಬೋದು. ಸೊ ಎಲ್ಲ ಮುಗೀತಾ?
ಓಕೆ.
ಮುಗೀತಾ ಬ್ರೋ?
ಮುಗೀತು, ಸೂಪರ್.
ಹೆಂಗಿತ್ತು ಟ್ರಿಪ್ಪು?
ಸೂಪರ್.
ಓಕೆ, ಇನ್ನೊಂದ್ಸಲಿ ಸಿಗೋಣ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ Nammuru_for_you YouTube channel. Thank you.